ನಮ್ಮ ಹುಡ್ರು ಬಂದಿದ್ದಾರೆ ಗೈಸ್. ಬಟ್ಟೆ ಏ ಗಬ್ಬರ್ ಸಿಂಗ್ ತಗೊಂಡು ಹುಡುಕಾಕೊಂತಾರ, ಇನ್ನ ತಗೊಳವಲ್ಲ ಬರ್ತಡೆ ಬಾಯ್. ಗೈಸ್ ನೋಡಿ, ನಾನು ಗೈಸ್ ಬಾಣ ತಂದಿವಿ. ನಮಸ್ಕಾರ ಎಲ್ಲರಿಗೂ, ಹೊಸ ಅಡುಗೆ ಸ್ವಾಗತ ಸುಸ್ವಾಗತ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಇವತ್ತಿನ ಬ್ಲಾಗ್ ಏನಪ್ಪ ಅಂದರೆ ದೀಪಾವಳಿ ಇರೋದಕ್ಕೆ ನಾನು ಬ್ಲಾಗ್ ಮಾಡ್ತಾ ಇರೋದು. ಇವತ್ತೊಂದು ಸ್ಪೆಷಲ್ ಇದೆ. ಏನಪ್ಪ ಅಂದರೆ ನಮ್ಮ ದೋಸ್ತಂದು ದೀಪಾವಳಿ ದಿನನೇ ಬರ್ತಡೇ ಐತಿ. ಬರ್ತಡೇ ಸಾಯಂಕಾಲ ಮಾಡ್ತೀವಿ. ಅದು ಏನು ಸೆಲೆಬ್ರೇಟ್ ಮಾಡ್ತೀವಿ ನೀವು ಇದು ಬ್ಲಾಗಲ್ಲಿ ನೋಡ್ತೀರಾ. ಈಗ ಟೈಮ್ ಒಂದು ಟೈಮ್ ಇಲ್ಲ, ಟೈಮ್ ಒಂದು 4:40 ಆಗಿದೆ. ಈಗ ನಮ್ಮ ಫ್ರೆಂಡ್ಸ್ ಬಂದಿದ್ದಾರೆ, ಹೊರಗಡೆ ಹೋಗ್ತಾ ಇದ್ದೀವಿ. ಇಷ್ಟು ಬೇಗ ಎಲ್ಲಿಗೆ ಹೊಂಟಿರಪ್ಪ ಅಂದರೆ ನೋಡ್ತೀರಿ ಬ್ಲಾಗು. ಸ್ವಲ್ಪ ಔಟ್ಫಿಟ್ ಚೇಂಜ್ ಮಾಡಿ ಬರೋದಕ್ಕೆ ಅಂತೀನಿ ಗಾಯ್ಸ್. Let's ಹೋಗೋಣ ಬನ್ನಿ ಗೈಸ್. ತರುಣ್ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಇಬ್ಬರು ಸೇರಿ ಗೈಸ್ ಕರ್ಕೊಂಬಂದೀವಿ, ಆಮೇಲೆ ಸಿಗ್ತೀನಿ. ಗೈಸ್ ನಮ್ಮ ಹುಡ್ರು ಬಂದಿದ್ದಾರೆ, ಹೋಗ್ತಾ ಇದ್ದೀವಿ ಬಾಕ್ಸ್ ಕಡೆ ಇಲ್ಲೇನ. ಗೈಸ್ ಊಟ ಮಾಡಿ ಹೊಂಟಿದೀವಿ, ಅಲ್ಲಿದ್ದಾರೆ. ಅವ್ರನ್ನ ಕರ್ಕೊಂಡು ಬಟ್ಟೆ ಶಾಪಿಗೆ ಹೋಗೋದು. ಗೈಸ್ ಬಟ್ಟೆ ಶಾಪಿಂಗಿಗೆ ಬಂದಿದ್ದೀವಿ. ಅಲ್ಲಿ ಅವನು ನಮ್ಮ ಫ್ರೆಂಡ್ ಏನೋ ಬರವಲ್ಲ, ಅವನ ಅಮೌಂಟ್ ಇಸ್ಕೊಂಡ್ ಬರಕ್ಕೆ ಹೋಗಿದ್ದಾನೆ. PKಗೆ ಬಂದಿದ್ದೀವಿ, PKಗೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣ.
ನೋಡಿ ಬರಕ್ಕೆ ಎಷ್ಟು ಮಾಡಕ್ ಹೊಂಟಿದ್ದಾನೆ ನಮ್ಮ ದೋಸ್ತ. ಏ ಗಬ್ಬರ್ ಸಿಂಗ್,
ಗಬ್ಬರ್ ಸಿಂಗ್.
ಬಾಲಿ. ಹಾ ಎಷ್ಟು ಹುಡ್ಕಾಕೊಂದಿವಿ? PKಗೆ ಬಂದಿದ್ವಿ, ಕಲೆಕ್ಷನ್ ನೋಡಿ ಸಿಗ್ತೀನಿ, ವೇಟ್ ಮಾಡಿ. ತಗೊಂಡು ಹುಡ್ಕಾಕೊಂತಾರ, ಇನ್ನ ತಗೊಳವಲ್ಲ ಬರ್ತಡೆ ಬಾಯ್.
ಏ ಅದನ್ನ ತಗಲಿ ಅಲ್ಲಿ ಐತಲ್ಲ,
ಇವನೊಬ್ಬ ಒಂದ್ ದೊಡ್ಡ ಅನಿಮೆ.
ಇದ್ರೆ ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಅದನ್ನ ತಗೊಂಬಿಡು. ಅಲ್ಲಿ ಚಲೋ ಐತಿ, ಚಲೋ ಐತೆ ಅದು.
ಯಾವ್ದು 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 ಯಾವ್ದು?
ತಗ, ಬೇಸ್ ಕಾಣತ್ ನಿನಗ. ಅಲ್ಲಿ ಐತಿ ನೋಡ್, ಅಲ್ಲಿ ಕಾಣತ್ತ.
ಗೈಸ್ ಬಟ್ಟೆ ತಗೊಂಡು ಹೋಗ್ತಾ ಇದೀವಿ. ಈಗ ಇಬ್ರು ಮನೆಗೆ ಬಿಟ್ಟ ನಮ್ಮ ಮನೆಗೆ ಹೋಗಿ ಮೊಬೈಲ್ ಚಾರ್ಜ್ ಹಾಕಿ ಏನೋ ಸ್ವಲ್ಪ ಹೊತ್ತು ಬಿಟ್ಟು ಒಂದುವರೆಗೆ ಫೋಟೋ ಶೂಟ್ ಮಾಡೋದು. ಗೈಸ್ ಅವ್ರನ್ನ ಬಿಟ್ಟು ಬಂದು ಮನೆಗೆ ಹೊಂಟಿದ್ದೀನಿ. ಮನೆಗೆ ಹೋದ್ಮೇಲೆ ಸಿಗ್ತೀನಿ ಗೈಸ್. ಗೈಸ್ ಮನೆಗೆ ಬಂದೆ. ಮನೆಗೆ ಬಂದು ಈಗ ಮನೆಗೆ ಡೆಕೋರೇಷನ್ ಮಾಡೋ ಏನು ಮಾಡೋ ತೋರಿಸ್ತೀನಿ ಬನ್ನಿ. ನಮ್ಮ ಪೂಜೆ ಮಾಡಂತ ಬೇ. ಊಟಕ್ಕೆ ಏನು ಮಾಡಿವೆ
ಅನ್ನ ಸಾರು ಐತೆ ನೋಡು, ಹೋಳ್ಗೆ ಅನ್ನ.
ನೋಡಿ ಇಲ್ಲಿ. ಏನ್ ಮಾಡಾಕುಂತೀರಿ ಬೇ?
ಬಿಟ್ಟು ಬಿಡು.
ಗೈಸ್, ನೋಡಿ, ನಾನು ಕಟ್ಟೋದಾಗೈತೆ, ಭಾಳ ಕಟ್ಟಬೇಕು. ನೋಡಿ ಗೈಸ್, ಸೆಟ್ ಮಾಡಿದ್ವಿ. ಮತ್ತು ಮನೆ ಮ್ಯಾಗ ಸೆಟ್ ಮಾಡಬೇಕು, ಲೈಟಿಂಗ್ಸ್ ಮಾಡಬೇಕು. ಮಾಡೋದು ಕೆಲಸ ಭಾಳ ಐತಿ. ಬ್ಲಾಗ್ ಸುಮಾರು ಮಾಡ್ತೀನಿ, ಟ್ರೈ ಮಾಡ್ತೀನಿ. ಸಾಯಂಕಾಲ ಸಿಗ್ತೀನಿ. Welcome back guys. ಇದು ಸಾಯಂಕಾಲ ಬ್ಲಾಗು ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಯಾಕಂದರೆ ಮನೆಗೆ ಸ್ವಲ್ಪ ಡೆಕೋರೇಷನ್ ಮಾಡ್ತಿದ್ವಿ. ಅವೇನು ತೋರ್ಸೋದು ಅಂತೇಳಿ ಚಾರ್ಜ್ ಒಂದು ಇದ್ದಿದ್ದೆಲ್ಲ ಚಾರ್ಜ್ ಒಂದು ಹಾಕಿದ್ನಿ. ಗೈಸ್, ಎಲ್ಲ ಸೆಟಪ್ ಮಾಡ್ಕೋಬೇಕು. ನನ್ನ ಸಾಮಾನು ಐಟಮ್ ಎಲ್ಲ ಇಟ್ಕೋಬೇಕು. ನನ್ನ ಫೋಟೋ ಶೂಟಿಂಗು ಅವೆಲ್ಲ ತೆಗೆದು ನಾನು ಸೆಟಪ್ ಮಾಡ್ತೀವಿ. ಔಟ್ಫಿಟ್ ನೋಡಿ ಗೈಸ್, ಹೆಂಗಿದೆ ಕಮೆಂಟ್ ಮಾಡಿ. ಹೊರಗೆ ಹೋದ್ಮೇಲೆ ತೋರಿಸ್ತೀನಿ ಔಟ್ಫಿಟ್. ನಾನು ಸೆಟಪ್ ಮಾಡಿದ್ಮೇಲೆ ಸಿಗ್ತೀನಿ. Let's go. ನನ್ನ ಐಟಮ್ ಇಷ್ಟು ತಗೊಂಡು ಸೆಟಪ್ ಮಾಡ್ತಾ ಇದ್ದೀನಿ. ಫಸ್ಟ್ ಅವೆಲ್ಲ ತಕ್ಕೊಂಡು ಸೆಟಪ್ ಮಾಡಿದ್ಮೇಲೆ ಸಿಗ್ತೀನಿ. ಗೈಸ್, ನನ್ನ ಫೈನಲ್ ಲುಕ್ ನೋಡಿ, ತೋರಿಸ್ತೀನಿ. ಈಗಿದೆ ಗೈಸ್ ನನ್ನ ಫೈನಲ್ ಲುಕ್ ನೋಡಿ. ಇಷ್ಟು ಸೆಟಪ್ ಇಲ್ಲೇ ಇರುತ್ತೆ ಗೈಸ್. ಈಗ ಹೋಗ್ತಾ ಇದ್ದೀನಿ. ಫುಲ್ಲು ಹೋಗಿ ಪಟಾಕಿ ಸೆನ್ಸ್ ಫುಲ್ಲು ಪೀಸ್ ಮಾಡೋಣ. Let's go, ಹೋಗೋಣ ಬನ್ನಿ ಗೈಸ್. ಇವ್ನು ಸೂಟು ಬೂಟ್ ಹಾಕ್ಕೊಂಬಂದು ತಳ್ಕಂದ್ರೆ ಅದಾಗ್ಯದ ಬಾಳೆ. ಪೆಟ್ರೋಲ್ ಹಾಕ್ಸ್ಕೊಂಡು ಹಾಕೊಂಡಿದ್ವಿ ಗೈಸ್. ಪೆಟ್ರೋಲ್ ಹಾಕ್ಸಿಂದ ಹೋಗೋದ. ಅಲ್ಲಿ ಹೋದ್ಮೇಲೆ ಸಿಗ್ತೀನಿ. Let's go, ಹೋಗೋಣ ಗೈಸ್. ಬಾಣ ತಂದಿವಿ, ಮನೆಗೆ ಹೋಗಿ ಕೊಟ್ಟು ಹೊರಗಡೆ ಬಂದ್ವಿ. ಒಂದ್ ಸ್ವಲ್ಪ ನಮ್ಮ ಸರ್ ಮನೆ ಕಡೆಗೆ ಹೊಂಟಿದ್ವಿ. ಅದು ಹೋದ್ಮೇಲೆ ಸಿಗ್ತೀನಿ ಗೈಸ್. ಒಂದು ಶೂಟ್ ಬಂದಿದೆ, ಅದು ಒಂದು ಶೂಟ್ ಮಾಡಿ ಸಿಗ್ತೀನಿ. Let's go guys. Cake cut ಮಾಡಕ್ ಹೊಂಟಿದ್ವಿ. ಇವನೇ ನಮ್ಮ ಬರ್ತಡೇ ಬಾಯ್ ನಡೀತದೆ. ಅವ್ರು ನಮ್ಮ ಹುಡ್ರು ಒಬ್ರು ಬರಕ್ ಕುಂತಾರ, ಹಿಂದೆ ಕಾಣವಲ್ರು. ಹೋಗೋಣ ಬನ್ನಿ ಅಲ್ಲಿ. ಗೈಸ್, ನಮ್ಮ ಹುಡ್ರು ಏನ್ ಆಕ್ಷನ್ ಬಂದ್ರೆ ಹೆಸರು ನೋಡಿ ತೆಗಿ. ಇಲ್ಲಿ ಫಸ್ಟ್ ಇಲ್ಲಿ ತೋರಿಸ್ರಿ ವಿಡಿಯೋಕ್ಕೆ. ಹಿಡ್ಕಲೆ, ಏ ಹಿಡ್ಕೋಬೇಕ್ಲಿ ಅಪ್ಪಿ, ನಮ್ಮ ಮಾತು ಕೇಳ್ರಿ. ಕಟ್ ಮಾಡು. ಹಾ, ಕಟ್ ಮಾಡಿ ಕೇಕ್. ಹಾ, ಹಂಗ ಸ್ಮೈಲ್ ಸ್ಮೈಲ್ ಸ್ಮೈಲ್. ಹಲೋ.
ನೋಡುಗ್ರಿ ಇವನು, ಇವನ ಹತ್ರ ಐಫೋನ್ ಇದೆ ಬ್ರೋ. ಬನ್ನಿ ಬ್ರೋ, ಬ್ರೋ, ಬನ್ನಿ ಬ್ರೋ.
ಬಂದಿನಿ. ಬರ್ತಡೇ ಮಾಡಕ್ ಬಂದಿನಿಲ್ಲ ನಾನು.
Guys, iPhone 17 Pro Max ಇವನ್ ಕಡೆಗೆ ಐತೆ ನೋಡ್ರಿ, ಐಫೋನ್ 17 Pro Max.
11 ಐತೆ ನೋಡ.
17 Pro Max ಇದು ಯಾವ ಮಗ? ಎಷ್ಟು ಬಿತ್ತಮ್ಮ? ಏಯ್,
ಅಮ್ಕ ಡಮ್ಕ ಅಮ್ಮ.
ಎಷ್ಟು ಬಿತ್ತೆ ಐಫೋನ್ 17 Pro Max?
1 lakh.
1 lakh. ಮಗ, ಎಷ್ಟೈತಮ್ಮ ಅಮೌಂಟ್?
1.5 ಲಕ್ಷ.
1 ಲಕ್ಷ ತಂದನಂತಮ್ಮ. ಫೀಲಿಂಗ್ ಆಪ್ಷನ್ ನೋಡಿ ಗಾಯ್ಸ್ ಈಗ. ಹಾ. ಏಯ್, ನಿಮ್ಮ ಅಣ್ಣ ಏನ್ ಅನ್ನಲ್ ತಗಲೆ. ಇದು ಹಿಮಾಲಯ ತಂಬಲೆ, ಹಿಮಾಲಯ, ಹಿಮಾಲಯ ಇರ್ತ. ಗೈಸ್, ಈಗ ಹೋಗ್ತಾ ಇದೀವಿ, ಮನೆಗೆ ಹೋಗ್ತೀವಿ. ಇವ್ರನ್ನೆಲ್ಲರನ್ನ ಬಿಟ್ಟು ಮನೆಗೆ ಹೋಗ್ಬಿಡೋದ. ಮನೆಗೆ ಹೋಗಿ ಪಟಾಕಿ ಹಚ್ಚಿ ಫುಲ್ಲು ಇದು. ನಾಳೆ ಸಿಗ್ತೀವಿ ಗೈಸ್, ಮನೆಗೆ ಹೋದ್ಮೇಲೆ ಸಿಗ್ತೀನಿ. Let's go. ಒಂದು ತಾಯಿ ಗುಣ. ಗೈಸ್, ಮನೆಗೆ ಹೋಳಿಗೆ ಮಾಡಕ್ ಹೊಂತಾರ ನೋಡಿ.
ಏನ್?
ಏನ್ ಮಾಡಕ್ ಕುಂತೀವಿ?
ಹೋಳಿಗೆ, ಹೋಳಿಗೆ.
ಯಾಕೆ ಕೊಡ್ರಿ ಮತ್ತೆ ಊಟಕ್ಕೆ ಜಲ್ದಿ. ನಮ್ಮ ಇಲ್ಲಿ ಉರಿಯಾಕ ಕುಂತ.
ಅಯ್ಯೋ.
ಹೆಂಗ ಅದು ಉರಿಯದ? ಯೂಟ್ಯೂಬ್ ನೋಡಿ ಕೇಳಿ ಇನ್ನ ಯೂಟ್ಯೂಬ್ದಾಗ.
ಊಟ ಊಟ, ಹೊಟ್ಟೆ ಹಸ್ತೈತೆ.
ಹೊಟ್ಟೆ ಹಸ್ತೈತೆ, ಜಲ್ದಿ ಊಟಕ್ಕೆ ಹಾಕಿ ಕೊಡ್ರಿ. ನಮ್ಮ ಲಕ್ಷ್ಮೀ ಕುಂದ್ರಸಿ.
ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೇನಿನ ಸವಿಗೂಡಿದು ಇಲ್ಲಿ ಪ್ರೀತಿಯ ಪರಮಾನ್ನ, ಪ್ರೀತಿಯ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ಗೈಸ್, ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಲೆಂತ್ ಭಾಳ ದೊಡ್ಡದಾಗಿರ್ಬೋದು ಅನ್ಸುತ್ತೆ ನನಗೆ ಅನ್ಸೋ ಮಟ್ಟಿಗೆ. ಎಡಿಟ್ ಆದ್ಮೇಲೆ ಗೊತ್ತಾಗುತ್ತೆ. ಗೈಸ್, ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಲೈಕ್, ಶೇರ್, ಫಾಲೋ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಬ್ಲಾಗ್ ಇಷ್ಟ ಆದರೆ ಕಮೆಂಟ್ ಮಾಡಿ. ಇದು ಐಫೋನ್ 17ದಲ್ಲಿ ಮಾಡ್ತಾ ಇರೋದು, ಕ್ವಾಲಿಟಿ ಹೇಗಿದೆ ಅಂತ ಕಮೆಂಟ್ ಮಾಡಿ ಪ್ಲೀಸ್, ತಪ್ಪದೇ ಮಾಡಿ. ಗೈಸ್, ನಾನು ಬ್ಲಾಗ್ಸ್ ಮಾಡೋಕೆ ಕಂಟೆಂಟ್ ಬೇಕು. ಅದಕ್ಕೆ ನಾನು ಕಂಟೆಂಟ್ ಇರಲಾರ ಬ್ಲಾಗ್ಸ್ ಮಾಡೋದಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಗ್ಯಾಪ್ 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 ಬಿಟ್ಟು ಮಾಡ್ತಿರ್ತೀನಿ. ಸಪೋರ್ಟ್ ಮಾಡಿ. ಆದಷ್ಟು ಟ್ರೈ ಮಾಡ್ತೀನಿ ನಾನು ಬ್ಲಾಗ್ ಮಾಡೋಕ್ಕೆ. ಗೈಸ್, ಇದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಲಿ. ಮುಂದೆ ಮಾಡಲೇ ಬೇಡ, ಬ್ಲಾಗ್ಸ್ ಇಷ್ಟ ಆಗ್ತೇವೆ ಇಲ್ಲ ನೋಡೋಣ. ಗೈಸ್, let's go, ಹೋಗೋಣ. ಇಲ್ಲಿಗೆ ಬ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. Love you.